ಎಲ್ಲೋಗಿದ್ದನ್ ಮಗ ಅವನು?
ಅಲ್ಲಿ ಚಿಕ್ಕಯ್ಯರ್ ಹೊಲ ಐತಂತಲ್ಲ, ಅಲ್ಲವನಂತೆ. ಈ ಗೀತ ಬಂದು ಹೇಳಿದ್ಲು ನನಗೆ.
ಚಿಕ್ಕಯ್ಯನ ಹೊಲ್ತಾ ಇದ್ದಾನಂತ. ತಡಿ ತಡಿ, ಆ ನನ್ನ ಮಗುಂಗೋಸಿ ಮಾಡ್ತೀನಿ. ಬತ್ತ ಬತ್ತ ಅತಿ ಐತೈತಕಂತೆ. ನಾನು ಎಷ್ಟು ದಿನ ಅಂತ ನೋಡೋದು? ಹಾ, ಏನ್ ದಿನ ದಿನ ಇವನ್ ಸುದ್ದಿನೇ ಕೇಳೋದಾಗೈತೆ. ತಡಿ ಮಗ, ಇವತ್ತು ಸಿಕ್ಕರೆ ಅವನು ಅವ್ರ ಅಪ್ಪ ಏನ್ ಕೇಳ ಕರ್ಕೊಂಡು ಹೋಗ್ಬಿಡ್ತೀನಿ ಅವನ್ನ. ಆ ನಾನುವೇ ಸುಮ್ ಸುಮ್ಮನೆ ಆಯ್ತಿದ್ರೆ ಇವನು ಅದೇನೋ ಅಂತಾರಲ್ಲ, ಇತ್ತಿತ್ತ ಬಾ ಅಂದ್ರೆ ಇದ್ ಮನೇನು ಕಿತ್ಕೋತೀನಿ ಅಂತ ಅಂತ ನನ್ನ ಮಗ ಇವನು. ನಾನೇನೋ ಇನ್ನೂ ಚಿಕ್ಕನಲ್ವಾ, ಕಲ್ತ್ಕತಾನೆ ಕಲ್ತ್ಕತಾನೆ ಅಂತ ಬುಟ್ಟಂಗ್ ಬುಟ್ಟಂಗೆ ಇವಂದೇ ಆಯ್ತಾ ಕೂತೈತೆ.
ಅವ ಬುಡವ, ಅಪ್ಪ ಹಿಂಗಿಪ್ಪ ಹಿಂಗೆ ಗೊತ್ತಾದ್ರೆ ಆಮೇಲೆ ಸುಮ್ಮನೆ ದೊಡ್ಡದಾಯ್ತದೆ. ಅಪ್ಪ ಹಿಂಗೆ ಹೇಳಕ್ ಹೋಗ್ಬಿಡ ಬುಡವ.
ಹಂಗೆ ಬಿಡಕ್ಕಾಯ್ತದ ಮಗ? ಆ ಇವನು ಆಡಿತ ಆಟ ಅನ್ಕೊಂಡು ಹಂಗೆ ಬಿಡಕ್ಕಾಯ್ತದ? ನೀನು ಹೇಳ್ತೀಯಲ್ಲ, ನಮ್ಮ ಮಾತು ಕೇಳ್ತವನ ಅವನು? ನಮ್ಮ ಮಾತಾರು ಕೇಳಿದ್ರೆ ಅಯ್ಯೋ ಬಿಡು ಕೇಳ್ತದಲ್ಲ ಹೇಳಿದ ಮಾತಾ ಅನ್ಬೋದು. ಆ ಇವನು ಕೇಳೇವಲ್ನಲ್ಲ. ತಡಿ, ಅವ್ನು ನಮ್ಮ ಮಾತಿಗೆಲ್ಲ ಬಗ್ಗದಿಲ್ಲ. ಅವರಪ್ಪ ಇಂತ ಕರ್ಕೊಂಡು ಹೋಗ್ಬಿಡ್ತೀನಿ, ಅದೇನು ಹೇಳ್ಕೊತಾನೆ ಹೇಳಿ. ಮೊನ್ನೆ ತಾನೇ ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ, ಗಿಣಿಗೆ ಹೇಳ್ದಂಗೆ ಹೇಳಿದ್ದೀನಿ ಕಣ್ಮಗ ಅವನಿಗೆ, ಹಂಗೆ ಮಾಡಬಾರ್ದು ಕಣಪ್ಪ, ಇನ್ನೊಬ್ರದ್ದು ಹಂಗೆಲ್ಲ ಹಾಳು ಮಾಡಬಾರ್ದು, ಅದು ಇದು ಎಲ್ಲನೂ ಕುತ್ಕೊಂಡು ಹೇಳ್ಕೊಟ್ರು ಇವ್ನು ಹಿಂಗೆ ಮಾಡ್ತಾನಲ್ಲ, ಏನು ಮಾಡೋದು ಹೇಳ್ ಮಗ.
ಅಯ್ಯೋ ಏನೋ ಬುಡವ ಅತ್ತಗಿ, ನಾವೆಂತೂ ದಿನ ಅವನು ಹುಡ್ಕದೆ ಐತಲ್ಲವ. ಮಾಡೋ ಕೆಲಸ ಬಿಟ್ಬಿಟ್ಟು ಇವನು ಹುಡ್ಕೊಂಡು ಹುಡ್ಕೊಂಡು ನಿಂತ್ಕೊಂಡ್ರೆ ಕೆಲಸ ಎಲ್ಲ ಯಾರು ಮಾಡ್ಕೊಡೋರು? ಅವ ಅಲ್ಲಿ ನೋಡವ, ಅಲ್ಲಿ ಆ ಭೀಮ ಬತ್ತವನ, ಅವ್ನು ಕೇಳು ಎಲ್ಲೋದ ಶಿವು ಅಂತ.
ಹ್ಞೂ ಹಂಗಂತ ಬತ್ತವನಲ್ಲ. ಲೋ ಭೀಮಾ, ಲೋ ಭೀಮಾ, ಲೋ ಭೀಮಾ, ಬಾಲ ಇಲ್ಲಿ.
ನೋಡಲಿ ತಿರ್ಗನ ಅಂತ ಕರೆಯವ ಇಲ್ಲಿ ಜೋರಾಗಿ.
ಲೋ ಭೀಮಾ, ಲೋ ಭೀಮಾ, ಯಾ ಭೀಮ್ನೋ ರಾಮ್ನೋ ಕಣೆ, ಲೋ ಬಾಲ ಇಲ್ಲಿ. ಅಯ್ಯೋ, ಲಕ್ಷ್ಮವ್ವ ಕರೀತಿದ್ದದು. ಲೋ ಭೀಮಾ ಬಾಲ ಇಲ್ಲಿ. ಏನ್ ಲಕ್ಷ್ಮವ್ವ, ಏನ್ ಕರೀತಿದ್ದಲ್ಲ? ಲೋ ಎಲ್ಲೋದ್ನಲ್ಲ ಶಿವು? ಹಾ, ನಿಮ್ ಜೊತೆ ಆಟ ಆಡಕ್ ಕರ್ಕೊ ಹೋಗಿದ್ರಂತಲ್ಲ, ಎಲ್ಲೋದ?
ಬೆಳಗ್ಗೆ ಆ ಗೀತಕ್ಕ ನೋಡ್ತಂತಲ್ಲ, ಎಲ್ಲಿ ಕರ್ಕೊ ಹೋದ್ಲ?
ಇಲ್ಲ ಕಣಪ್ಪ, ನಾವ್ ಕರ್ಕೊ ಹೋಗಿಲ್ಲ, ನಮಗೆ ಗೊತ್ತಿಲ್ಲ. ನಾನ್ ಬೆಳಿಗ್ಗೆ ನೋಡಿದಾಗ ಕೆಂಚವನಲ್ಲ, ಆ ಕೆಂಚನ್ ಜೊತೆ ಹೋಯ್ತಿದ್ದ. ನಂಗ್ ಗೊತ್ತಿಲ್ಲ ಕಣಪ್ಪ ಅವ್ನ್ ಎಲ್ಲೋಗೋನೆ ಅಂತ. ಲೋ ಭೀಮಾ, ಯಾಕೆ ಸುಳ್ಳು ಹೇಳಿಯ? ಹಾ, ಬುಟ್ರೆ ಒಂದ ತಡಿ, ಆ ಗೀತನ್ ಕರ್ಕ ಬರ್ತೀನಿ. ಹೋಗ್ ಮಗ, ಆ ಗೀತ ಅವಳಲ್ಲ, ಗೀತನ್ ಕರ್ಕ ಬರೋಗಿಲ್ಲಿ, ಅವಳೇ ಹೇಳ್ತಾಳೆ ಬೆಳಗ್ಗೆ ಯಾರ್ಯಾರು ಹೋಯ್ತಿದ್ರು ಅಂತ.
ಲೋ ಭೀಮಾ, ಸುಮ್ಮನೆ ಹೇಳು, ಎಲ್ಲೋದ್ನಲ್ಲ? ಆ ಶಿವು ಎಲ್ಲೋದ?
ಹೋಗ್ ಮಗ, ಅವನ್ನೇನ್ ಕೇಳಿಯೇ? ಹಾ, ಈ ಗೀತನುವೆ ಇವ್ರ ಅವ್ವನು ಕರ್ಕ ಬರೋಗಿಲ್ಲ ವಸಿಯ. ಇವ್ರ ಅವ್ವಂಗೂ ಹೇಳ್ತೀನಿ, ದಿನ ದಿನ ಇಂಥ ಚಂಗ್ಲು ಬುದ್ಧಿ ಕಲಿಸ್ತವನೇ ನಮ್ ಶಿವುಗೆ ಅಂತ ಅನ್ಬಿಟ್ಟು ಹೇಳ್ತೀನಿ, ಕರ್ಕ ಬರೋಗಿಲ್ಲಿ.
ತಡಿಲ ಭೀಮಾ, ನಿಮ್ಮ ಅವ್ವನ ಕರ್ಕೊ ಬರ್ತೀನಿ ತಡಿ. ದಿನ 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 ನಿಮ್ದು ಅತಿ ಆಯ್ತೈತೆ.
ಅಕ್ಕ, ನಂಗ್ ಗೊತ್ತಿಲ್ಲ ಕಣಕ್ಕ ಅವ್ನ್ ಎಲ್ಲೋದ ಅಂತ, ನಂಗೇನ್ ಗೊತ್ತು?
ನಿನ್ಗೆ ಹಿಂಗೆ ಹೇಳಿದ್ರೆ ಸರಿ ಹೋಗ್ಕಲ್ಲ, ತಡೀಲಿ, ನಿಮ್ಮ ಅವ್ವನ ಕರ್ಕೊ ಬರ್ತೀನಿ. ಬತ್ತಾ ಬತ್ತಾ ಬತ್ತಾ, ಹಾ ಅತಿಯಾಗಾಡ್ತವ್ರೆ, ತಡಿ ಮಾಡ್ತೀನಿ.
ಅಯ್ಯೋ, ನಮ್ಮ ಅವ್ವಂಗೆ ಹೇಳಿದ್ರೆ ನನ್ ಬಿಟ್ಟತ. ಅಕ್ಕ, ಅಕ್ಕ, ಜಾನ್ಕಕ್ಕ, ಅಕ್ಕ ಬಾರಕ್ಕ, ಹೇಳ್ತೀನಿ, ಎಲ್ಲೋದು ಶಿವ ಅಂತ ಹೇಳ್ತೀನಿ.
ಬಾ ಅಕ್ಕ, ನಿನ್ ದಮ್ಮಯ್ಯ ಬಾರಕ್ಕ, ನಮ್ಮ ಅವ್ವಂಗ್ ಗೊತ್ತಾದ್ರೆ ಸುಮ್ನೆ ಬಿಡಕ್ಕಿಲ್ಲ, ಬಾರಕ್ಕ.
ಬಿಡು ಬಿಡು, ನೀನು ಹೇಳ್ದಿದ್ರೆ ಏನು ಪರವಾಗಿಲ್ಲ. ತಡಿ, ನಿಮ್ಮ ಅವ್ವನ್ನ ಕರ್ಕೊಬತ್ತೀನಿ, ನಿಮ್ಮ ಅವ್ವನ ಕೈಲಿ ಹೇಳಿವಂತೆ.
ಅಕ್ಕ, ನಮ್ಮ ಅವ್ವಂಗೆ ಹೇಳ್ಬೇಡ ಕಣಕ್ಕ, ನಂಗೆ ಹೊಡಿತದೆ, ಬಾರಕ್ಕ ಹೇಳ್ತೀನಿ.
ಹೇಳ ಹೇಳ ಮತ್ತೆ, ಎಲ್ಲದು ಶಿವು? ಹಾ, ಆಗ್ಲಿಂದ ಕೇಳ್ತಿಲ್ವಾ? ಹೇಳು.
ಜಾನ್ಕಕ್ಕ, ನಂಗೆ ದೇವರಣೆಗಳು ಗೊತ್ತಿಲ್ಲ ಕಣಕ್ಕ, ಆದ್ರೆ ನಾನು ಚಿಕ್ಕಯ್ಯರ ಉಲ್ಗುಡ್ಡೆ ತಕ ಹೋಗಿದ್ನಾ?
ಹ್ಞೂ.
ಹ್ಮ್. ಆಗ ನಾನು ಉಲ್ಗುಡ್ಡೆ ಮೇಲ್ ಕತ್ತು ಹೋಗಿದ್ನಾ, ಅಲ್ಲಿ ಕೆಂಚನ್ ಮನೆ ಕಾಣ್ತಿತ್ತು. ಅಲ್ಲಿಂದ ಕೆಂಚನ್ನು ಶಿವನು ಕೂಗ್ದೆ, ಅಲ್ಲಿ ಆಟ ಆಡ್ಕೊಂಡು ನಿಂತಿದ್ರು ಅವರು. ಅವರು ಬಂದ್ರು. ಬಂದಾದ್ಮೇಲೆ ಶಿವನ ಆಟ ಆಡಕ್ ಕರೆದ್ರೆ ಅವ್ನು ಬರ್ಲಿಲ್ಲ. ನಮ್ಮ ಅಪ್ಪಯ್ಯ ಬೈತದೆ, ಗೊತ್ತಾದ್ರೆ ನಾನು ಬರಕಿಲ್ಲ ಕಣಪ್ಪ ಅಂತ ನಿಂತಿದ್ದ.
ಹ್ಞೂ.
ಹ್ಮ್. ಆಗ ಅವ್ನ್ ಬರ್ದಿದ್ದಕ್ಕೆ ಕೆಂಚ ನಾನು ಇಬ್ರು ಆಟ ಆಡ್ತಿದ್ವಾ. ಆಟ ಆಡಾದ್ಮೇಲೆ ಶಿವ ಎಲ್ಲಿ ಅಂತ ನೋಡಿದ್ರೆ ಕಾಣಿಸ್ಲೇ ಇಲ್ಲ. ಅವನು ಉಲ್ಗುಡ್ಡೆಗೆ ಬೆಂಕಿ ಹಚ್ಬಿಟ್ಟು ಓಡೋಗಿದ್ದ. ನಾವು ಎದ್ರಕೊಂಡು ಇನ್ನು ನಮ್ಮ ಮೇಲೆ ಬರ್ತದೆ ಅನ್ಬಿಟ್ಟು ಓಡ್ ಬಂದ್ಬಿಟ್ಟು. ಯಾಕ್ರಲ್ಲ ಹಾ ಯಾಕ್ರಲ್ಲ ಇಂಥ ಬುದ್ಧಿ ಕಲ್ತಿದ್ದೀರಿ? ಹಾ, ಇನ್ ನೀವೇನ್ ಮಕ್ಕಳ ಏನ್ರಲ್ಲ ನೀವು? ಹಾ, ಇನ್ ಚಿಕ್ಕ ಹೆಂಗ್ ಗೊತ್ತಾದ್ರೆ ಬುಟ್ಟತ್ತ ನಿಮ್ನೆಲ್ಲ? ಉಲ್ಗುಡ್ಡೆ ಮೇಲೆ ಆಟ ಆಡಾರ್ಲ ಭೀಮಾ? ಹಾ, ನಿನ್ಗೆ ಅಷ್ಟು ಗೊತ್ತಾಕಿಲ್ವೇನ್ಲ? ಹಾ, ಯಾಕ್ರಲ್ಲ ಇಂಥ ಚಂಗ್ಲು ಬುದ್ಧಿ ಕಲಿತಿದ್ರೆ ಇಸ್ಕೂಲ್ಗೆ ಹೋಗ್ದಂಗೆ? ಹಾ, ನಡ್ರಿ ಹೋಗಿ, ಇಸ್ಕೂಲಿಗೆ ಬಿಟ್ಕೊಟ್ಟಾನು. ನಡ್ರಿ ಹೋಗಿ, ನಿಮ್ಮ ಅವ್ವಂಗೆ ಹೇಳ್ತೀನಿ ಇಸ್ಕೂಲಿಗೆ ಬಿಟ್ಕೊಟ್ಟಾನು. ಅಕ್ಕ ಜಾನ್ಕಕ್ಕ, ನೀನಾರು ಹೇಳಕ್ಕ ಲಕ್ಷ್ಮವ್ವಂಗೆ, ನಾವೇನು ಮಾಡಿಕ್ಕಿಲ್ಲ, ಸುಮ್ನೆ ಆಟ ಆಡ್ಕೊಂಡು ನಿಂತಿದ್ದ. ಇವನೇ ಬೆಂಕಿ ಹಚ್ಚಿತ್ತು ನಿನ್ ತಮ್ಮ ಶಿವು.
ಯಾಕ್ಲ ಕರ್ದೆ ನೀನು? ಹಾ, ಯಾಕೆ ಕರ್ದೆ ಶಿವನ? ಹಾ, ಚಂಗ್ಲು ನನ್ನ ಮಕ್ಕಳ. ಹಾ, ನಡ್ರಿ ನಿಮ್ನ ಈ ಸ್ಕೂಲಿಗೆ ಬಿಟ್ಕೊಟ್ಟಾನು.
ಅವ್ನು ಹುಡಿಕ ಬರ್ತೀನಿ ಶಿವನ, ಅಷ್ಟೊತ್ತಿಗೆ ಅಣಿಯಾಗಿರ್ಬೇಕು ನೀನುವೇ. ನಾನು ಇಸ್ಕೂಲ್ಗೆ ಇಸ್ಕೂಲ್ಗೆ ಹೋಗ್ಕಲ್ಲ ಅನ್ನು, ನಿನ್ನ ಎತ್ಕೊಂಡೋಗಿ ಅದೇನೋ ನಾಯಿ ಎಳ್ಕೊ ಹೋಯ್ತಾರಲ್ಲ ಹಂಗೆ ಎಳ್ಕೊ ಹೋಗ್ಬಿಟ್ಟು ಬರ್ತೀನಿ. ನಿನ್ನಿಂದನೇ ಅರ್ಧ ಚಂಗ್ಲು ಕಲಿತಿರೋದು ಆ ನನ್ ಮಗ. ತಡಿಯ, ನನ್ ಮಗ ಸಿಗ್ಲಿ. ಲಕ್ಷ್ಮವ್ವ, ದೇವರಣೆಗಳು ನಂಗೆ ಗೊತ್ತಿಲ್ಲ ಕಣ್ ಲಕ್ಷ್ಮವ್ವ, ನಮ್ ಪಾಡಿಗೆ ನಾವ್ ಆಟ ಆಡ್ತಿದ್ದ, ಅವನೇ ಬಂದಿತ್ತು. ಸರಿ ನಡೀಲ, ಅವ್ನು ಹುಡಿಕೊಂಡ್ ಬರ್ತೀನಿ ನಾನು. ಅಷ್ಟೊತ್ತಿಗೆ ಅಣಿಯಾಗಿರಿ, ಮನೆ ತಾವ್ ಇರ್ಬೇಡಿ ನೀವು. ಹ್ಮ್ ಆಯ್ತು. ಸೊ ನಂಗೆ ಸ್ಕೂಲಿಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೂ ಬಿಟ್ಟು ಬರ್ತಾರೆ. ಇನ್ನೊಂದ್ಸತಿ ಆ ಶಿವನ್ ಕರೆಯೋದೇ ಇಲ್ಲ ನಾನು ಆಟ ಆಡಕ್ಕೆ. ಅವನಿಂದ ಇವತ್ತು ನಾನು ಸ್ಕೂಲ್ಗೆ ಹೋಗ್ಬೇಕು. ಥು. ಎಲ್ಲೋಗ್ಬಿಟ್ಟ ಮಗ? ಹಾ, ಎಲ್ಲೋಗ್ಬಿಟ್ಟ ಇವನು? ಥೂ, ನಮಗೆ ಯಾಕೆ ಹಿಂಗ್ ಹೊಟ್ಟೆ ಉರ್ಸನವ? ಈ ಹುಡ್ಗನ್ ಕೇಳಿದ್ರೆ ಇವನ್ಗೂ ಗೊತ್ತಿಲ್ಲ ಅಂತವನೆ. ಅದೆಲ್ಲೋಗ್ಬಿಟ್ಟ? ಇವತ್ತು ಸಿಗ್ಲಿ ನನ್ ಮಗ.
ನಡಿಯವ ನೋಡೋಣ ಎಲ್ಲೋಗೋನೆ ಅಂತ, ನಡಿ ನೋಡೋಣ.
ಎಲ್ಲೋಗ್ಬಿಟ್ನವ? ಹಾ, ಎಲ್ಲೋಗ್ಬಿಟ್ಟ ಈ ನನ್ ಮಗ? ಬರೀ ಕದ್ ಕದ್ ತಿರ್ಗದೆ ಆಯ್ತದ್ಕಂತ ಆಕೆ ಒಂದು.
ನಡಿಯವ ನೋಡೋಣ ಮುಂದಕ್ಕೆ. ಆ ಕೆಂಚರ್ ಮನೆ ತ ಏನಾರ ಅವನ ನೋಡೋಣ ನಡಿಯವ.
ಅಯ್ಯೋ, ಏನ್ ನೋಡೋದು ಏನು ಮಗ, ನಮಗೆ ಮಂಡಿ ಗಿಂಡಿ ಎಲ್ಲ ನೋಯ್ತದ ಕಣ್ ಮಗ. ಅದು ಯಾಕೋ ಅನ್ನೋದೇ ನನಗೆ ಗೊತ್ತಾಯ್ತಿಲ್ಲ. ಇಷ್ಟು ವಯಸ್ಸಿಗೆ ಮಂಡಿ ಗಿಂಡಿ ಎಲ್ಲ ನೋಯ್ತದೆ, ಏನ್ ಸೇರ್ತದೆ, ನಡ್ದಾಡಕ್ಕಾಗಲ್ಲ ಕಣ್ ಮಗ ಇವನಿಂದ. ಥೂ, ಇವನ್ ಯಾಕಿಂತ ಬುದ್ಧಿ ಕಲ್ತ್ಕೊಂಡ ನೋಡವ. ಇಷ್ಟು ದೂರ ನಡೆದಿದ್ದಕ್ಕೆ ಮಂಡಿ ಗಿಂಡಿ ಎಲ್ಲ ನೋವು ಹತ್ಕೊಂಡವೆ. ಇವನ್ ಯಾಕೆ ಹಿಂಗ್ ಗೋಳ್ಕೊಟ್ಟನು?
ಅವ್ವ ಅಲ್ಲೇ ನೋಡವ, ಅಲ್ಲಿ ಬತ್ತವ್ ನೋಡಲಿ.
ಲೋ ಶಿವು, ಶಿವು, ಲೋ ಶಿವು, ಬಾಯಿಲೆ.
ಅಯ್ಯೋ, ನಮ್ಮ ಅವ್ವನು ನಮ್ಮ ಅಕ್ಕನೂ ಬತ್ತವ್ರೆ. ಅಯ್ಯೋ, ಮೊದ್ಲು ಓಟ ಕಿತ್ಬಿಡ್ಬೇಕು.
ಲೋ ಶಿವು, ನಿಂತ್ಕೊಳ್ಳ, ಎಲ್ಗೋಟಕ್ಕಿತ್ತೀಯ? ಹಾ, ನಿಂತ್ಕೊಳ್ಳ ಇಲ್ಲಿ.
ಹೋಗ್ ಮಗ, ಅವ್ನ ಹಿಡ್ಕ ಬರೋಗಿಲಿ.
ಲೋ ನಿಂತ್ಕೊಳ್ಳ.
ಅಕ್ಕ ಅಕ್ಕ, ಬುಡಕ ಬುಡಕ ನನ್ನ.
ಎಲ್ಗೋತಿಲ್ಲ, ನಿಂತ್ಕೊಳ್ಳ. ಹಾ, ಚಂಗ್ಲು ಬುದ್ಧಿ ಕಲ್ತ್ಕೊಂಡು ಕಲಿಬಾರದ್ ಬುದ್ಧಿನೇ. ಹಾ, ನಮ್ಗೆ ಗೋಳ್ ಕೊಡ್ತಿದ್ಯಾ?
ಅಕ್ಕ, ನಾನಲ್ಲ ಕಣಕ, ಆ ಭೀಮನು ಕೆಂಚನುವೆ ಮಾಡಿದ್ದು.
ನಡಿಲ ನಡಿಲ ಮನೆ ತಕೆ. ಹಾ, ಇಸ್ಕೂಲ್ಗೆ ಹೋಗಿ ನಡಿಲ ನೀನು. ಹಾ, ಬೀದ್ ಬೀದಿಲಿ ಚಂಗ್ ಚಂಗ್ಲು ನಂಗೆ ಸುತ್ತುತ್ತಿದೀಯಾ?
ಹಿಡ್ಕ ಬಾರ್ ಮಗ ಇಲ್ಲಿ ಅವನ್ನ, ಹಿಡ್ಕ ಬಾ ಇಲ್ಲಿ. ಅಕ್ಕ ಅಕ್ಕ, ಬುಡಕ, ಅವ್ವ ಹೊಡಿತದೆ ಬುಡಕ.
ನಡಿಲ ನಡಿಲ ಮನೆ ತಕೆ.
ಎಳ್ಕ ಬಾರ್ ಮಗ ಇಲ್ಲಿ ಅವನ್ನ, ಮಾಡ್ತೀನಿ ಹೊಸಿಯ.
ನಡಿಲ, ನೋಡವ ಇಲ್ಲಿ. ಹಾ, ಹೆಂಗ್ ಬರ್ದಲ್ಲ ಕುಂತಿದ್ದಾನು.
ಎಲ್ಲಿಗ್ಲ ಹೋಗಿದ್ದೆ? ಹಾ, ಎಲ್ಲಿಗೆ ಹೋಗಿದ್ದೆ? ಹಾ, ಚಿಕ್ಕಯ್ಯರ ಹುಲ್ಗುಡ್ಡಕ್ಕೆ ಬೆಂಕಿ ಕಚ್ಚಿದ್ಯಾ?
ಅವ್ವ ಅವ್ವ, ನಾನಲ್ಲ ಕಣವ, ನಂಗೆ ಗೊತ್ತಿಲ್ಲ ಯಾರು ಬೆಂಕಿ ಹಚ್ಚಿದ್ರು ಅಂತ.
ಸುಳ್ಳೇಳಿಯ ಸುಳ್ಳೇಳಿಯ ಕಣ್ಣನ್ ಮಗನೆ, ಸುಳ್ಳೇಳಿಯ ನನಗೇನೆ? ಇಷ್ಟು ಚಿಕ್ಕ ವಯಸ್ಸಿಗೆ ಸುಳ್ಳೇಳೋದ್ ಕಲ್ತಿದ್ಯಾ? ಓಹೋ ಹೋ, ಮಿತಿ ಮೀರಿ ಮಿತಿ ಮೀರಿ ಹೋಯ್ತಿದ್ಯಾ ಕಣ್ಣನ್ ಮಗನೆ. ತಗೋ ತಗೋ ನಿನಗೆ. ನೀನು ಹೋಗೋದಲ್ಲ ನನ್ನ ಮಗನೇ, ಇನ್ನೊಂದ್ಸತಿ ಸುದ್ದಿ ಸುದ್ದಿಗೆ ಹೋಗೋದಲ್ಲ ನಿನ್ನ. ನಡೀಲಿ ನಡಿ, ಸ್ಕೂಲ್ಗೆ ಬಿಟ್ಕೊಟ್ಟ ನಡಿ. ಅವ ಅವ ನಿನ್ ತಮ್ಮಯ್ಯ ಬುಡವ, ಅವ ನಾನು ಇನ್ನೊಂದ್ಸತಿ ಏನು ಮಾಡಕ್ಕಿಲ್ಲ ಕಣ್ ಬುಡವ. ನಡಿಲ ನಡಿ ಸುಮ್ನೆ, ನಾನು ಕೂದಲು ಕಿತ್ತಾಕ್ಬಿಡ್ತೀನಿ ನೋಡ್ನಿಂದ. ನಡಿ ಸುಮ್ನೆ ಮುಚ್ಕೊಂಡು.
ಅವ್ವ ಬುಡವ ಅತ್ತಿಗೆ, ಬುಡವ. ಏ ನಡಿಲ ಶಿವು, ಸ್ಕೂಲಿಗೆ ನಡಿ.
ಬಿಡ್ಮಗ ಇವನ್ನ, ಇವತ್ತು ಇವನು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ತಡಿ ಇವನ್ನ. ಓಹೋ, ಏನ್ ಉದ್ದಿನ ಉದ್ದಕ್ಕೂ ಉದ್ದಿನ ಉದ್ದಕ್ಕೂ ಇವಂದ ಇವನು ಇವನಲ್ಲ, ಇವನು ಕೃಷ್ಣ ಪರಮಾತ್ಮ. ಅದಕ್ಕೆ ಅವ್ನ ಕತೆ ಕೇಳ್ತೀವಿ ನಾವು ದಿನಾಲುವೆ. ನಡಿ ನಡಿಲ, ಸ್ಕೂಲಿಗೆ ಬಿಟ್ಕೊಟ್ಟನು. ಇಟ್ಕ ಮಗ ಇವನ್ನ, ಸ್ಕೂಲಿಗೆ ಬಿಟ್ಕೊಟ್ ಬರೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.